ಎಲ್ಲ ಇದ್ದಾರೆ, ಅವ್ರು ಮಾಡ್ತಾರೆ.
ಯಾವ ಕ್ಯಾಮ್ರಾ ನೋಡ್ಬೇಕು?
ಎಲ್ಲ.
ಕರ್ನಾಟಕ ಟ್ರೈಬಲ್ ರೈಡರ್ಸ್ಗೆ!
ನಾಲ್ಕೈದು ಸಲ ಕಂಟಿನ್ಯೂಸ್ ಆಗಿ ಹೋಗಿ.
ಕರ್ನಾಟಕ ಟ್ರೈಬಲ್ ರೈಡರ್ಸ್ಗೆ!
ಹಿಂದೆನೆ ಬರ. ಸಾಕು ಬಿಡುಗರು. ಅಣ್ಣ, ನಿನಗೆ ಬೇಡ ಅಂದರೆ ಬಿಡೋಣ, ನಾನು ಹಾಕ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ, ಶುಭೋದಯ. 78ನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ನಮ್ಮ KTR ಕಡೆಯಿಂದ 1.5 ವರ್ಷದಲ್ಲಿ ನಾವೇನು 5 ಸತತವಾಗಿ ಕಪ್ ಗೆದ್ಕೊಂಡ್ ಬಂದಿದ್ದೀವಿ. ಅದೆಲ್ಲ ನಮ್ಮ ಸ್ನೇಹಿತರಿಂದ ಕಾರಣ. ನಮ್ಮ ಫೌಂಡರ್ ಆದ ಅನಿಲ್ ಆಗಲಿ, ರಾಜೇಶ್ ಆಗಲಿ ತುಂಬ ಸಹಕಾರ ಕೊಟ್ಟಿದ್ದಾರೆ. ಇದು ನಮ್ಮ ಎರಡನೆಯ ಇಂಡಿಪೆಂಡೆನ್ಸ್ ಡೇ ರೈಡು. ಇದರಲ್ಲೂ ಕೂಡ ಫಸ್ಟ್ ಬಂದಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. KTRಗೆ! ಇಂಡಿಯಾದಲ್ಲೇ ಲಾರ್ಜೆಸ್ಟ್ ಬೈಕಿಂಗ್ ಕ್ಲಬ್ ಅನ್ನೋ ಖುಷಿ ನಮಗಿದೆ. Because ಎಲ್ಲ ಇವೆಂಟ್ಗೂ ನಾವು ಒಂದೇ ಬರೀ ಇವೆಂಟ್ ಆಗಲಿ ಬರೀ ರೈಡ್ ಮಾಡ್ತಾ ಇಲ್ಲ, ಸೋಷಿಯಲ್ ಕಾಸ್ಗೋಸ್ಕರ ಮಾಡ್ತಾ ಇದ್ದೀವಿ. ನಾವು ಈಚ್ ಆ್ಯಂಡ್ ಎವ್ರಿ ರೈಡ್ ಕೂಡ ಒಂದು ಕಾಸ್ಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಲಾರ್ಜೆಸ್ಟ್ ಬೈಕಿಂಗ್ ಕ್ಲಬ್ಬಲ್ಲಿ IDR ಮತ್ತು ನಮ್ಮ ABC ಕಡೆಯಿಂದ ಆಗೋ ಈವೆಂಟ್ಗಳೆಲ್ಲ ನಾವು ಸತತವಾಗಿ ಗೆದ್ಕೊಂಡ್ ಬಂದಿದ್ದೀವಿ. ABC ಕಡೆಯಿಂದ ನಮಗೆ ತುಂಬ ಸಹಕಾರ ಇದೆ. ನಮ್ಮ ಅನಿಲ್ ಆದ, I mean ನಮ್ಮ ಅಡ್ಮಿನ್ ಆದ ರಾಜ ಅನಿಲ್ ಅವರು ಮಾತಾಡ್ತಾರೆ.
ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇದು ಏನಿವತ್ತು ರೈಡು, ನಾವು ಇಲ್ಲಿಂದ ಡಾಕ್ಟರ್ ರಾಜ್ಕುಮಾರ್ ಸಮಾಧಿಯಿಂದ ಕನಕಪುರ ಮೋಟೋ ಫಾರ್ಮ್ಗೆ ರೈಡ್ ಮಾಡ್ತಾ ಇದ್ದೀವಿ. 100+ ರೈಡರ್ಸು ನಾವು ಇಲ್ಲಿಂದ ಹೊರಟಿದ್ದೀವಿ. ಇದು ನಾವು ಎರಡನೇ ಬಾರಿಗೆ IDRಗೆ ಫಸ್ಟ್ ಪ್ರೈಸ್ ತೊಗೊಂಡು ಹೊರಟಿದ್ದೀವಿ. ನಮ್ಮ ರೈಡರ್ಸ್ ಮುಂದಿನ ದಿನಗಳಲ್ಲಿ ಇದೇ ಥರ ಹೆಚ್ಚಾಗಿ ಬಂದು ಇದೇ ಥರ ನಡೆಸ್ಕೊಂಡು ಹೋಗ್ತೀವಿ. ಹಾಗೂ ನಮ್ಮ ರೈಡರ್ಸ್ಗಳು ಸಹಾಯ ಎಲ್ಲರೂ ಮಾಡಿರೋದ್ರಿಂದ ಇದೇ ಥರ ನಾವು ನಡೆಸ್ಕೊಂಡು ಹೋಗ್ತೀವಿ. ಜೈ ಜೈ ಕರ್ನಾಟಕ.
ಸರ್, ಈ ರೈಡಿಂಗಲ್ಲಿ ಎಷ್ಟು ಜನ ಪಾಲ್ಗೊಳ್ತಿದ್ದೀರಾ ಸರ್ ಇವತ್ತು?
ಸರ್, ಇವಾಗ 70+ ರೈಡರ್ಸ್ ಇದ್ದೀವಿ ಇಲ್ಲಿ ನಾವು. ಆ್ಯಕ್ಚುಲಿ 100+ ರಿಜಿಸ್ಟರ್ ಆಗಿರೋದು. ಬೇರೆ ಕಡೆಯಿಂದ ಜಾಯ್ನ್ ಆಗೋರು ಇದ್ದಾರೆ. ಅಲ್ಲಿ ಕನಕಪುರ ಹತ್ರ ಇರೋದ್ರಿಂದ ನೈಸ್ ರೋಡಲ್ಲಿ ಸ್ವಲ್ಪ ಜನ ಜಾಯ್ನ್ ಆಗ್ತಾರೆ ರೈಡರ್ಸ್ಗಳು. ಹಾಗಾಗಿ ಇಲ್ಲಿ ಒಂದು 70+ ರೈಡರ್ಸ್ ಇದ್ದೀವಿ ಸರ್.
ಓಕೆ.
ಎಲ್ರಿಗೂ ಸ್ವತಂತ್ರ ಶುಭಾಶಯಗಳು. ನಮ್ಮದು KTR club ಏನಿದೆ, ಕ್ಲಬ್ಬಿಂದ ಎರಡನೇ ವರ್ಷದ ಸ್ವತಂತ್ರ ದಿನಾಚರಣೆ ಆಚರಿಸೋದಕ್ಕೆ ನಾವು IDR ಕಡೆಯಿಂದ ABC ಅವರು ಆರ್ಗನೈಸ್ ಮಾಡಿರುವಂಥ IDR ಒಂದು ರೈಡ್ಗೆ ನಾವೆಲ್ಲರೂ ಹೋಗ್ತಾ ಇದೀವಿ. ಆಗಲೇ ಹೇಳ್ದಾಗಲೇ we are 100+ riders. ನಾವಿವಾಗ ಸದ್ಯಕ್ಕೆ ಇಲ್ಲಿಂದ ಒಂದು 70+ riders we are going. And actually ಸ್ವತಂತ್ರ ದಿನಾಚರಣೆ ಅನ್ನೋದಾದರೆ ನಮಗೆಲ್ಲ ಸ್ವತಂತ್ರ ಸಿಕ್ಕಿದೆ ಅಂತ ದಿನ. ಸೊ ಮೇ ಬಿ ಈ ಸ್ವತಂತ್ರ ಸಿಕ್ಕಿರೋದಕ್ಕೆ ನಾವು ಈ ರೀತಿಯಾಗಿ ಸ್ವತಂತ್ರವಾಗಿ ಬೈಕ್ ರೈಡ್ ಮಾಡೋದಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲದಕ್ಕೂ ಸ್ವತಂತ್ರವಾಗಿದೆ. ಸೊ ನಾವು ಈ ದಿನನ ಸ್ಪೆಷಲ್ ಆಗಿ ಆಚರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ನಾವೆಲ್ಲ ರೈಡರ್ಸ್ ಹೋಗಿ ಒಂದು ಸ್ವತಂತ್ರ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಆ್ಯಂಡ್ ನಿಮಗೆಲ್ಲರಿಗೂ ಕೂಡ ಶುಭಾಶಯಗಳು, ನೀವು ಕೂಡ ಆಚರಿಸಿ.
ಎಲ್ಲರಿಗೂ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು. ಇವತ್ತು ನಾವೇನು ಕರ್ನಾಟಕ ಟ್ರೈಬಲ್ ರೈಡರ್ಸ್ ಏನಿದ್ದೀವಿ, ಸೊ ಇವತ್ತು one of the largest biking club ನಮ್ಮದು. ಸೊ ಎರಡನೇ ಬಾರಿಗೆ ABC ನಡೆಸ್ತಿರುವಂತಹ ಒಂದು ಇವೆಂಟ್ಗೆ ಜಾಯ್ನ್ ಆಗ್ತಾ ಇದ್ದೀವಿ. ಒಂದು ಖುಷಿ ಏನು ಅಂದರೆ, ನಾವು ಸ್ಟಾರ್ಟ್ ಮಾಡಿ ಒಂದೂವರೆ ವರ್ಷಕ್ಕೇ ಆಲ್ಮೋಸ್ಟ್ ಎಲ್ಲ ಇವೆಂಟ್ಸಲ್ಲೂ ಫಸ್ಟ್ ಪ್ಲೇಸಲ್ಲೇ ಬಂದಿದ್ದೀವಿ. ಅದು ಈ ಫಸ್ಟ್ ಪ್ಲೇಸ್ ಏನಿದೆ, ಅದು ನಮ್ಮೆಲ್ಲ ರೈಡರ್ಸು ಮತ್ತು ಎಲ್ಲ ನಮ್ಮ ಫೌಂಡರ್ಸ್ ಆಗಲಿ, ನಮ್ಮ ಅಡ್ಮಿನ್ ಬ್ಯಾಕ್ಗ್ರೌಂಡ್ ವರ್ಕ್ ಏನಿದೆ, ಎಲ್ಲರಿಗೂ ಡೆಡಿಕೇಟ್ ಮಾಡ್ತೀವಿ. So thank you.
ಶುಭಾಶಯಗಳು ಎಲ್ಲರಿಗೂ. ಸೊ ಈ ಏನು ಬೈಕಿಂಗ್ ಕಮ್ಯುನಿಟಿ ಏನಿದೆ, ಸೊ ನಾವು ಒಂದು ಕಡೆ ಹೋಗ್ತೀವಿ, ಅಲ್ಲಿ ಬರ್ತೀವಿ ಅನ್ನೋದಂತಲ್ಲ, ಆ್ಯಕ್ಚುಲಿ ಬರೀ ರೈಡ್ ಮಾಡ್ತೀವಿ ಅಂತ. ಎಲ್ಲ ಸೋಷಿಯಲ್ ಕಾಸ್ಗಳಿಗೆ ಬೈಕರ್ಸ್ ಕಡೆಯಿಂದ ಏನು ಸಪೋರ್ಟ್ ಬೇಕಾಗುತ್ತೆ, ನಾವು ಎಲ್ಲ ಕಡೆಗೂ ನಿಂತ್ಕೊಂಡು ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಆ್ಯಕ್ಚುಲಿ ಎಲ್ಲ ಬೈಕರ್ಸ್ಗಳಿಗೂ, ಕರ್ನಾಟಕದಲ್ಲಿರುವಂಥ ಎಲ್ಲ ಬೈಕರ್ಸ್ಗಳಿಗೂ ನನ್ನ ಕಡೆಯಿಂದ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು.